ತಂದೆ ಕಾರ್ಯ ಇತ್ತು, ಹಾಗೆ ಮನೆಗೆ ಹೋಗಬೇಕಾಗಿತ್ತು. ಬೆಳಿಗ್ಗೆ ಬೇಗನೆ ಹೊರಟಿದ್ದೆ. ಅಲ್ಲಿ ಕೆಲವೊಂದು ಕ್ಲಿಪ್ಸ್ ಹಾಕಿದ್ದೇನೆ ಅಷ್ಟೇ.
ನಿನ್ನ ಹೆಸರೆಂತ? ಸೀತಾ, ಗೀತಾ, ರಾಧಾ.
ಕಾಗೆಗೆ ಕೊಟ್ಟು ದನಕ್ಕೆ ಕೊಡಲಿಕ್ಕಿತ್ತು. ಹಾಗೆ ನಮ್ಮ ಮನೆ ಹತ್ರದವರ ಮನೆಯಲ್ಲಿ ದನ ಇತ್ತು, ಅದಕ್ಕೆ ಕೊಡುವ ಅಂತ. ಯಾರಿಲ್ಲವನ?
ಇಲ್ಲದಿದ್ರೆ ಬೇರೆ ಅವರು ಅವ್ರ ಹತ್ರ ಕೇಳುವ.
ಸೋ ಕ್ಯೂಟಾ. ಅಲ್ಲ.
ಮತ್ತೆ ಪಾಪ ಅಲ್ಲ ಅಂತಾರೆ.
ಯಾವ ಬೇಕಾ?
ಇದು ಪರ್ಷಿಯನ? ಇದು ಪರ್ಷಿಯನ್ ಬೇಕಲ್ಲ?
ಸೋ ಕ್ಯೂಟ್ ಇದು, ಚೆಂದ. ತಗೊಂಡೋಗುವ. ಇಡ್ಡ ಎಂತ ಹೂವನ್ನು ತಿಂತದೆಯಾ?
ಹೂವನ್ನು ತಿಂತು ಎಂತ ಮಾಡುದಿಲ್ಲ ಪಾಪ.
ಇರ್ಲಿ ಬಿಡು, ಪೂರ ತಿನ್ಲಿ, ಮತ್ತೆ ತೆಗೆಯುವ.
ಪದಾರ್ಥ ಅದಕ್ಕೆ ಹಾಕಿ. ಪಾಯಸ ಬಲಿಂದ ತೃಪ್ತಿರಸ್ತು. ತಾಯಿ ತಾಯಿ ಬರಲಿ.
ಅಮ್ಮ.
ಬನ್ನಿ, ಹಿಂಗೆ. ಹೀಗೆ ತನ್ನಿ ಉಲ್ಟ ಉಲ್ಟಾ.